ನಾವು ಹೋದ ತಿಂಗಳು ಹೆಲ್ಮೆಟ್ ಕಾರ್ಯಕ್ರಮ ನಮ್ಮ ಆದಿನಾರಾಯಣ ಚಾರಿಟೇಬಲ್ ಟ್ರಸ್ಟಿಂದ ಹೆಲ್ಮೆಟ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಂತ ನಮ್ಮ ಆದಿನಾರಾಯಣ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಸಹಕಾರದ ಬೆಂಬಲದೊಂದಿಗೆ, ನಮ್ಮ ಮುಖಂಡರ ಬೆಂಬಲದೊಂದಿಗೆ, ನಮ್ಮ ನಾಯಕರಾದಂಥ ಕೊತ್ತೂರು ಮಂಜಣ್ಣ, ನಮ್ಮ ಶಾಸಕರಾದಂಥ ಕೊತ್ತೂರು ಮಂಜಣ್ಣವರ ಬೆಂಬಲದೊಂದಿಗೆ ನಾವು ಈ ತಿಂಗಳು ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮ ಅಂದರೆ ಜೀವನ ಸಂಜೀವಿನಿ, ಜೀವ ಸಂಜೀವಿನಿ ಅನ್ನುವ ಹೆಸರಿನಲ್ಲಿ ಹೆಲ್ಮೆಟ್ ಕಾರ್ಯಕ್ರಮವನ್ನು ಮಾಡಬೇಕಂತ ಅಂದ್ಕೊಂಡಿದ್ವು. ನಮಗೆ ಸುಮಾರು ಇಪ್ಪತ್ತು ಸಾವಿರ ಬೇಕು ಅಂತ ಹೇಳಿದ್ರು, ಬೇಡಿಕೆ ಇಟ್ಟರು. ಆ ಇಪ್ಪತ್ತು ಸಾವಿರ ಹತ್ತು ಸಾವಿರ ಐದು ಸಾವಿರ ಆದರೆ ವಾಪಸ್ ಹೋಗ್ತಾರೆ, ತಿರ್ಗಾ ಬೈಕೊಂತಾರೆ, ಕಾರ್ಯಕ್ರಮ ಫೈಲ್ಯೂರ್ ಆಗುತ್ತೆ. ಅದರಿಂದ ಸುಮಾರು ಹದಿನೈದು ಸಾವಿರ ಮೇಲೆ ಇಪ್ಪತ್ತು ಸಾವಿರವರೆಗೂ ನಮಗೆ ಅವಶ್ಯಕತೆ ಇರುತ್ತೆ ಅಂತ ಹೇಳಿದ್ರು. ಅದು ನಾನು ಕಂಪ್ನಿಗೆ ಜೊತೆಯಲ್ಲಿ ಮಾತಾಡಿ ಅದನ್ನು ಆರ್ಡರ್ ಕೊಟ್ಟೆ. ನಮಸ್ಕಾರ. ಸಮಸ್ತ ನಾಡಿನ ಎಲ್ಲ ಜನತೆಗೆ ವೈಕುಂಠ ಏಕಾದಶಿ ಮತ್ತು ದ್ವಾದಶಿ ಶುಭಾಶಯಗಳು. ಹಾಗೆ ಹೊಸ ವರ್ಷದ ಎರಡು ಸಾವಿರದ ಇಪ್ಪತ್ತಾರರ ಶುಭಾಶಯಗಳು. ಈ ದಿನ ನಿನ್ನೆ ವೈಕುಂಠ ಏಕಾದಶಿ ಮತ್ತು ಇವತ್ತು ದ್ವಾದಶಿ ಪ್ರಯುಕ್ತ ನಮ್ಮ ಮುಳಬಾಗಿಲು ತಾಲೂಕಿನ ಪ್ರಸಿದ್ಧಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷರಾದಂಥ ನಮ್ಮ ಸುಹಾಸ್ ಶೆಟ್ಟಿಯವರು ಮತ್ತು ಆಡಳಿತ ಮಂಡಳಿಯ ಎಲ್ಲ ಸದಸ್ಯರುಗಳು ಇವತ್ತು ನಮಗೆ ಆಹ್ವಾನ ಮಾಡಿದ್ದಕ್ಕೆ ನಮ್ಮ ಎಲ್ಲ ಕಾಂಗ್ರೆಸ್ ಟೀಮ್ನ ಆಹ್ವಾನ ಮಾಡಿದ್ದಾರೆ. ಅವರಿಗೆ ನಮ್ಮ ಮೇಲೆ ಅಭಿಮಾನ ಇಟ್ಟು ಇವತ್ತು ಆಹ್ವಾನ ಮಾಡಿದ್ದಕ್ಕೆ ಅವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸಲು ನಾನು ಈ ಸಂದರ್ಭದಲ್ಲಿ ಬಯಸ್ತೀನಿ. ಹಾಗೆ ವೈಕುಂಠ ಏಕಾದಶಿ, ವೈಕುಂಠ ಏಕಾದಶಿದ ಮಹತ್ವ ಏನಂದರೆ, ಆವಾಗಲೇ ನಮ್ಮ ಸ್ನೇಹಿತರೆಲ್ಲ ಹೇಳಿದರು, ಮಹಾವಿಷ್ಣು ನನ್ನ ಇವತ್ತು ಎಲ್ಲರೂ ದರ್ಶನ ಮಾಡ್ಕೊಳ್ಳುವಂಥದ್ದು. ಮಹಾವಿಷ್ಣುವನ್ನು ಮುಕ್ಕೋಟಿ ದೇವತೆಗಳು ಇವತ್ತು ದರ್ಶನ ಮಾಡ್ಕೊತಾರೆ. ಅದರ ಪ್ರಯುಕ್ತ ನಾವೆಲ್ಲ ಇವತ್ತು ಆ ಭಗವಂತನನ್ನು ದರ್ಶನ ಮಾಡಕ್ಕೆ ಬಂದಿದ್ದೀವಿ. ಕೆಲವರೆಲ್ಲ ಉಪವಾಸನೂ ಇರ್ತಾರೆ. ಅಂದರೆ ಇವತ್ತು ವೈಕುಂಠ ತೆರೆದಿದೆ ಅಂತ. ವೈಕುಂಠ ತೆರೆದಿದೆ ಅಂದರೆ ನಮ್ಮ ಮನಸ್ಸಿನಲ್ಲಿರುವಂಥ ಮನುಷ್ಯನ ಮನುಷ್ಯ ಮನಸ್ಸಿನಲ್ಲಿರುವಂಥ ಅಹಂಕಾರ, ಕ್ರೋಧ, ಮದ ಮತ್ಸರ್ಯಗಳು, ಲೋಭ, ಆಮೇಲೆ ಈ ಥರ ಎಲ್ಲ ಬಿಡ್ಬೇಕು ನಾವು. ಇವತ್ತು ಬಿಟ್ಟು ಬಿಟ್ಟು ಸತ್ಯ ಮತ್ತು ಧರ್ಮದ ಕಡೆ ನಡೆಯುವಂಥದ್ದು. ನಾವು ಇವತ್ತು ಇವತ್ತು ವೈಕುಂಠ ಏಕಾದಶಿ ಅಂತಂದರೆ ನಾವು ದೇವರಿಗೆ ಪೂಜೆ ಮಾಡೋದಲ್ಲ ಅಂತಲ್ಲ, ದೇವರಿಗೆ ಶ್ರದ್ಧೆಯಿಂದ ಪೂಜೆ ಮಾಡೋದು ಅಂದ ಅರ್ಥ ಅಂದರೆ ಇವೆಲ್ಲ ಅಹಂಕಾರ, ಮನಸ್ಸಿನಲ್ಲಿರುವಂಥ ಅಹಂಕಾರಗಳು, ದ್ವೇಷಗಳು ಇವೆಲ್ಲ ಬಿಟ್ಟು ಸತ್ಯ ಧರ್ಮದ ಕಡೆ ನಾವು ನಡ್ಕೊಂಡು ಹೋದರೆ ಇವತ್ತು ನಾವು ದರ್ಶನ ಮಾಡಿದ್ದಕ್ಕೆ ಮತ್ತು ಪೂಜೆ ಮಾಡೋಕ್ಕೆ ಒಂದು ಅರ್ಥ ಇದೆ ಅಂತ ಹೇಳ್ತೀವಿ.
ಅದೇ ಅದೇ ರೀತಿ ನಾವು ಅನ್ಯಾಯ ನಡೆದಾಗ ಮಹಾವಿಷ್ಣುವು ಈ ಲೋಕ ಕಲ್ಯಾಣಕ್ಕಾಗಿ ಬೇರೆ ಅವತಾರ ಎತ್ತು ಬ ಬರ್ತಾರೆ. ಅಂದರೆ ಧರ್ಮ ರಕ್ಷಿತೋ ರಕ್ಷಿತ ಅಂದರೆ ಧರ್ಮವನ್ನು ನಾವು ರಕ್ಷಿಸಿದ್ರೆ ನಾವು ನಮ್ಮನ್ನು ಆ ಧರ್ಮ ರಕ್ಷಿಸುತ್ತೆ. ಅದರಿಂದ ನಾವೆಲ್ಲರೂ ಎಲ್ಲ ಧರ್ಮದ ಕೆಲಸಗಳನ್ನು ಮಾಡಬೇಕು, ಒಳ್ಳೆಯ ಕೆಲಸಗಳನ್ನು ಮಾಡಬೇಕು, ಕೆಟ್ಟದ್ದನ್ನು ಬಿಡಬೇಕಂತ ಈ ಸಂದರ್ಭದಲ್ಲಿ ದೇಶಕ್ಕೆ, ಸಮಾಜಕ್ಕೆ ಒಂದು ದೇವರ ರೂಪದಲ್ಲಿ ಸಂದೇಶ ಕೊಡೋಕ್ಕೆ ಈ ವೈಕುಂಠ ಏಕಾದಶಿಯನ್ನು ನಾವು ಆಚರಣೆ ಮಾಡ್ತೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಇಲ್ಲಿ ಎಲ್ಲ ಭಕ್ತಾದಿಗಳು ಬಂದು ದರ್ಶನ ಮಾಡಿಕೊಂಡಿದ್ದಾರೆ. ಎಲ್ಲರಿಗೂ ಮತ್ತು ರೈತರಿಗೂ ಎಲ್ಲರಿಗೂ ದೇವರು ಒಳ್ಳೆಯದೇ ಮಾಡಲಿ, ಒಳ್ಳೆಯ ಆರೋಗ್ಯ ಭಾಗ್ಯ ಎಲ್ಲ ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಈಗ ನಾವು ನೋಡ್ತಾ ಇದ್ದೀವಿ ಕಣ್ಣಿಂದ, ನೋಡಿ ಎಷ್ಟು ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ. ಒಳಗಡೆ ನೋಡಬೇಕು, ನಿಜವಾಗ್ಲೂ ವೈಕುಂಠದಲ್ಲಿ ಇದ್ದಂಗೆ ಇದೆ ಅಲಂಕಾರ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅಷ್ಟು ಅಚ್ಚುಕಟ್ಟಾಗಿ ಮಾಡಿದಂತಹ ಎಲ್ಲ ನಮ್ಮ ಸುಹಾಸ್ ಅಧ್ಯಕ್ಷರ ಆಡಳಿತ ಮಂಡಳಿಗೆ ಮತ್ತು ಸುಹಾಸ್ ಅವರು ಸುಹಾಸ್ ಶೆಟ್ಟಿ ಅವರಿಗೆ ಇನ್ನೊಂದು ಸಲ ನಾನು ಧನ್ಯವಾದಗಳನ್ನು ತಿಳಿಸಲು ಬಯಸ್ತೀನಿ. ಅದೇ ರೀತಿ ಈಗ ನಾವು ಸ್ವಲ್ಪ ರಾಜಕೀಯದ ಕೂಡ ನಾವು ಮಾತಾಡೋಕ್ಕೆ ಬಯಸ್ತೀವಿ. ನಾವು ಹೋದ ತಿಂಗಳು ಹೆಲ್ಮೆಟ್ ಕಾರ್ಯಕ್ರಮ ನಮ್ಮ ಆದಿನಾರಾಯಣ ಚಾರಿಟೇಬಲ್ ಟ್ರಸ್ಟಿಂದ ಹೆಲ್ಮೆಟ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಂತ ನಮ್ಮ ಆದಿನಾರಾಯಣ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಸಹಕಾರದ ಬೆಂಬಲದೊಂದಿಗೆ, ನಮ್ಮ ಮುಖಂಡರ ಬೆಂಬಲದೊಂದಿಗೆ, ನಮ್ಮ ನಾಯಕರಾದಂಥ ಕೊತ್ತೂರು ಮಂಜಣ್ಣ, ನಮ್ಮ ಶಾಸಕರಾದಂಥ ಕೊತ್ತೂರು ಮಂಜಣ್ಣ ಅವರ ಬೆಂಬಲದೊಂದಿಗೆ ನಾವು ಈ ತಿಂಗಳು ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮ ಅಂತ ಜೀವನ ಸಂಜೀವಿನಿ, ಜೀವ ಸಂಜೀವಿನಿ ಅನ್ನುವ ಹೆಸರಿನಲ್ಲಿ ಹೆಲ್ಮೆಟ್ ಕಾರ್ಯಕ್ರಮವನ್ನು ಮಾಡಬೇಕಂತ ಅಂದ್ಕೊಂಡಿದ್ವು. ಆದರೆ ಹೆಲ್ಮೆಟ್ಗಳು ನಾವು ಫಸ್ಟು ಪ್ಲ್ಯಾನ್ ಮಾಡಿದಾಗ ಒಂದು ಐದು ಸಾವಿರ ಸಾಕಂತ ನಾವು ಮುಖಂಡರ ಜೊತೆ ಸಮಾಲೋಚನೆ ಮಾಡಿದಾಗ ಐದು ಸಾವಿರ ಬೇಕು ಅಂತ ಅಂದ್ಕೊಂಡಿದ್ವು. ಅದು ಸಮಾಲೋಚನೆ ಮಾಡಿದಾಗ ಒಬ್ಬೊಬ್ಬರು ಒಂದೊಂದು ಅಭಿಪ್ರಾಯ ಕೊಟ್ಟರು. ಅದರಲ್ಲಿ ವಿಶೇಷವಾಗಿ ನಮ್ಮ ಸುಹಾಸ್ ಶೆಟ್ಟಿ, ನಮ್ಮ ರಾಜೇಂದ್ರಣ್ಣ, ಗುಜ್ಜಲ್ ಮಂಜಣ್ಣ, ಇನ್ನೂ ಅನೇಕರು ನಮಗೆ ಸುಮಾರು ಇಪ್ಪತ್ತು ಸಾವಿರ ಬೇಕು ಅಂತ ಹೇಳಿದ್ರು, ಬೇಡಿಕೆ ಇಟ್ಟರು. ಆ ಇಪ್ಪತ್ತು ಸಾವಿರ, ಹತ್ತು ಸಾವಿರ, ಐದು ಸಾವಿರ ಆದರೆ ವಾಪಸ್ ಹೋಗ್ತಾರೆ, ತಿರ್ಗಾ ಬೈಕೊಂತಾರೆ, ಕಾರ್ಯಕ್ರಮ ಫೈಲ್ಯೂರ್ ಆಗುತ್ತೆ. ಅದರಿಂದ ಸುಮಾರು ಹದಿನೈದು ಸಾವಿರ ಮೇಲೆ ಇಪ್ಪತ್ತು ಸಾವಿರವರೆಗೂ ನಮಗೆ ಅವಶ್ಯಕತೆ ಇರುತ್ತೆ ಅಂತ ಹೇಳಿದ್ರು. ಅದು ನಾನು ಕಂಪ್ನಿಗೆ ಜೊತೆಯಲ್ಲಿ ಮಾತಾಡಿ ಅದನ್ನು ಆರ್ಡರ್ ಕೊಟ್ಟೆ.
ಅದಕ್ಕೆ ಸ್ವಲ್ಪ ತಡವಾಗಿದೆ. ಆ ಕಾರ್ಯಕ್ರಮವನ್ನು ಈಗ ನಾವು ಈ ತಿಂಗಳು ಸಂಕ್ರಾಂತಿ ಒಳಗಡೆ ಸಂಕ್ರಾಂತಿ ಒಳಗಡೆ ಮಾಡಬೇಕಂತ ನಾವು ಅಂದ್ಕೊಂಡಿದ್ದೀವಿ. ಅದನ್ನು ನಮ್ಮ ಮುಖಂಡರ ಜೊತೆ ಮತ್ತು ನಮ್ಮ ನಾಯಕರಾದಂಥ ಕೊತ್ತೂರು ಮಂಜಣ್ಣ ಜೊತೆ ನಾವು ಸಮಾಲೋಚನೆ ಮಾಡಿ ಅದನ್ನು ತೀರ್ಮಾನ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಒಟ್ಟಿನಲ್ಲಿ ನಾವು ಈ ಸಂಕ್ರಾಂತಿ ಹಬ್ಬದ ಒಳಗಡೆ ಮಾಡಬೇಕಾ ಅಂದ್ಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನು ಎಲ್ಲರೂ ಬಂದು ನಾವು ದಿನಾಂಕವನ್ನು ಅನೌನ್ಸ್ ಮಾಡ್ತೀವಿ, ಎಲ್ಲ ಜಾಹೀರಾತುಗಳನ್ನು ಕೊಡ್ತೀವಿ. ಆ ದಿನ ನೀವು ಬರಬೇಕಾ. ಈ ಕಾರ್ಯಕ್ರಮಕ್ಕೂ ಕೂಡ ನೀವು ಇಲ್ಲಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಯಾವ ರೀತಿ ಸಪೋರ್ಟ್ ಮಾಡಿದಿರೋ ಅದೇ ರೀತಿ ನಮ್ಮ ಕಾರ್ಯಕ್ರಮ ಕೂಡ ಸಪೋರ್ಟ್ ಮಾಡಬೇಕು. ದೇವರು ಈ ತಾಲೂಕಿನ ಎಲ್ಲ ಜನತೆಗೂ ಒಳ್ಳೇದು ಮಾಡಲಿ ಅಂತ, ಆಮೇಲೆ ಇಷ್ಟು ಸುಂದರವಾಗಿ ಅಲಂಕಾರ ಮಾಡಿದ ಎಲ್ಲರಿಗೂ ನಮ್ಮ ಮುಖಂಡರ ಪರವಾಗಿ ಮತ್ತು ನನ್ನ ಪರವಾಗಿ, ನಮ್ಮ ಕೊತ್ತೂರು ಮಂಜಣ್ಣ ಪರವಾಗಿ, ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನನಗೆ ಮತ್ತು ನಮ್ಮ ಮುಖಂಡರಿಗೆ ಆಹ್ವಾನಿಸಿದ್ದಕ್ಕೆ ಅವ್ರಿಗೆ thanks ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.